ಎಲ್ಲರ ಮನೆಯಲ್ಲಿ ಸರಳವಾಗಿ ಸಿಗುವಂಥ ಈ ಪುದೀನ ಸೊಪ್ಪಿನ ಅದ್ಭುತ ಗುಣಗಳ ಬಗ್ಗೆ ತಿಳಿದುಕೊಳ್ಳೋಣ. Hi friends, welcome back to my channel. ನಾನು Pavimahi. ಇವತ್ತು ನಾನು ಮಾಡಿ ತಿಳಿಸೋ ರೆಸಿಪಿ ಸರಳ ಅಂದರೆ ಅತಿ ಸರಳ, ಆದರೆ ಅದರ ಉಪಯೋಗಗಳು ತುಂಬಾ ಇದೆ. ನಾವು ಸಾಮಾನ್ಯವಾಗಿ ಪುದೀನ ಸೊಪ್ಪನ್ನು ಹೊರಗಡೆಯಿಂದ ಪಲಾವ್, ಬಿರಿಯಾನಿ ಈ ರೀತಿ ನಾನ್ ವೆಜ್ ರೆಸಿಪಿಗಳಿಗೆ ಬಳಸ್ತೀವಿ, ಅಡುಗೆಗಳಿಗೆ ಮಾತ್ರ ಬಳಸ್ಕೋತೀವಿ ಅಷ್ಟೇ. ಇದರಿಂದ ಅದ್ಭುತ ಪ್ರಯೋಜನ ಇದೆ, ಅದೇನು ಅಂತ ನೋಡೋಣ ಬನ್ನಿ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಈ ಪುದೀನ ಸೊಪ್ಪನ್ನು ನಾವು ವಾರಕ್ಕೆ 2ರಿಂದ 3 ಸಲ ಆಗಾಗ ಬಳಸ್ತಿರ್ಬೇಕು. ಇವಾಗ ನಾವು ಈ ಪುದೀನ ನೀರು ನಮ್ಮ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಸ್ಕಿನ್ ಗ್ಲೋಯಿಂಗ್ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲದೆ ಮೈಂಡ್ ರಿಫ್ರೆಶಿಂಗ್ ಆಗುತ್ತೆ. ನೋಡಿ, ಇವಾಗ ನಾನು ಇದನ್ನು ಪುದೀನ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಎಲೆಗಳನ್ನು ಬಿಡಿಸ್ಕೋತಾ ಇದ್ದೀನಿ. ಈ ರೀತಿ ಇದನ್ನು ಒಂದು ಬೌಲ್ಗೆ ಬಿಡಿಸ್ಕೋಬೇಕು. ಚೆನ್ನಾಗಿ ಬಿಡಿಸ್ಕೊಂಡಿದ್ದಾದಮೇಲೆ ಇದನ್ನು ನೀಟಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡ್ಕೋಬೇಕು. ನಾನು ನಮ್ಮ ಮನೆ ಹತ್ರ ಇರೋದನ್ನು ಬಳಸ್ತಾ ಇದ್ದೀನಿ ಸೊಪ್ಪನ್ನು. ನೀವು ಹೊರಗಡೆಯಿಂದ ತಂದಾಗ ನಾವು ಒಂದು 3-4 ಸಲ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಧೂಳು ಕಸ ಎಲ್ಲ ಇರುತ್ತೆ. ಸೊ ಹಾಗಾಗಿ ನಾನು ಒಂದು ಸಲ ನೀಟಾಗಿ ವಾಶ್ ಮಾಡ್ಕೋತಿದ್ದೀನಿ, ಕ್ಲೀನಾಗಿದೆ. ಸೊ ಹಾಗಾಗಿ ಈ ರೀತಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಇದು ಹೊಟ್ಟೆ ಉಬ್ಬರ ಆಗಿರ್ಬೋದು ಅಥವಾ ನಮಗೆ ಹುಷಾರಿಲ್ಲ ಅನ್ನೋ ಥರ ಫೀಲ್ ಆಗುತ್ತಲ್ಲ, ಅಂಥ ಟೈಮಲ್ಲಿ ಈ ಪುದೀನ ನೀರನ್ನು ಕುಡಿದಾಗ ನಮಗೆ ತುಂಬಾ ಸಹಾಯ ಆಗುತ್ತೆ. ಇದು ಸಿಂಪಲ್ ಬಟ್ ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ರೆಸಿಪಿ. ನೋಡಿ, ಈ ರೀತಿ ನೀಟಾಗಿ ಇದನ್ನು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಿದ ನಂತರ ಸ್ವಲ್ಪ ಕೈಯಲ್ಲಿ ಈ ಥರ ಕಿವುಚ್ಕೋಬೇಕು. ಸ್ವಲ್ಪ ರಸ ಬಿಡೋ ಥರ ಅನ್ನಿಸ್ಬೇಕು. ಆ ರೀತಿ ನಾವು ಇದನ್ನು ಕಿವುಚ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಈ ಥರ ಕಿವುಚ್ಕೊಂಡಿದ ನಂತರ ನಾವು ಒಂದು ಪಾತ್ರೆ ಆಗಿರ್ಬೋದು ಅಥವಾ ಒಂದು ಗಾಜಿನ ಲೋಟ ಅಥವಾ ಮಡಕೆ ಆಗಿರ್ಬೋದು, ನಿಮಗೆ ಯಾವುದು ಅನುಕೂಲ ಅಂತ ಅನಿಸುತ್ತೆ ಅದಕ್ಕೆ ನೀವು ಇದನ್ನು ಹಾಕೋಬೇಕು. ನಾನು ಒಂದು ಗಾಜಿನ ಮಗ್ಗಿಗೆ ಹಾಕೋತಿದ್ದೀನಿ. ಇದನ್ನು ಹಾಕಿದ ನಂತರ ನಿಮಗೆ ಎಷ್ಟು ನೀರು ಬೇಕು ಅಂತ ಅನಿಸುತ್ತೆ ಅಷ್ಟನ್ನು ಹಾಕೋಬೋದು. 1 ಲೀಟ್ರ್ ಆಗಿರ್ಬೋದು ಅಥವಾ 2 ಲೀಟ್ರು ಎಷ್ಟಾದರೂ ಹಾಕೊಂಡು ಇಟ್ಕೋಬೋದು. ಯಾಕಂದರೆ ನಾವು ಇಡೀ ದಿನ ನಾವು ಸರಿಸುಮಾರು ಒಂದು 3ರಿಂದ 4 ಲೀಟ್ರು ನೀರು ಕುಡಿಲೇಬೇಕು. ಸೊ ಹಾಗಾಗಿ ನಾನಿಲ್ಲಿ 1 ಲೀಟ್ರಷ್ಟು ನೀರನ್ನು ಹಾಕೋತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ನಮಗೆ ಪುದೀನ ನೀರು ರೆಡಿಯಾಗುತ್ತೆ. ಇದು ಮಾಡೋಕ್ಕೆ ಸರಳ, ಬಟ್ ಇದರ ಬೆನಿಫಿಟ್ಸ್ ಅಂತೂ ತುಂಬಾ ಇದೆ. ನೋಡಿ, ಪುದೀನ ನೀರು ರೆಡಿ ಆಯಿತು. ಬಾಯಿ ದುರ್ವಾಸನೆ ಇರುತ್ತಲ್ಲ ಅಂಥವ್ರಿಗೂ ಕೂಡ ಈ ನೀರು ಕುಡಿದ್ರೆ ಸ್ಮೆಲ್ಲೆಲ್ಲ ಹೋಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you, thanks for watching.